ಬಡಗಿ ಕೆಲಸದವರಿಗೆ ಆತ್ಮೀಯವಾಗಿ ಸನ್ಮಾನ. ಕೆಎಸ್ ಟ್ರೇಡರ್ಸ್ ಮಾಲೀಕರಿಂದ ಸನ್ಮಾನ ಕಾರ್ಯಕ್ರಮ. ನಗರದ ಚೇಳೂರು ರಸ್ತೆಯಲ್ಲಿರುವ ಕೆಎಸ್ ಟ್ರೇಡರ್ಸ್ ಅಂಗಡಿಯಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಕಾರ್ಯಕ್ರಮ. ಚಿಂತಾಮಣಿ: ಮರಗೆಲಸ ಮಾಡುವ ಕಾರ್ಮಿಕರನ್ನು ಗಣರಾಜ್ಯೋತ್ಸವದ ಅಂಗವಾಗಿ ಚೇಳೂರು ರಸ್ತೆಯಲ್ಲಿರುವ ಕೆಎಸ್ ಟ್ರೇಡರ್ಸ್ ಮಾಲೀಕರಾದ ಸರ್ದಾರ್ ರವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ನಂತರ ಕೆಆರ್ ಟ್ರೇಡರ್ಸ್ ಮಾಲೀಕರ ಪುತ್ರರಾದ ಅಸ್ಲಾಂ ಪಾಷಾ, ಅಕ್ಮಲ್ ಪಾಷಾ ಮಾತನಾಡಿ, ಬಡಗಿ ಅಥವಾ ಮರಗೆಲಸ ಮಾಡುತ್ತಿರುವಾತ ತುಂಬಾ ಕ್ರಿಯಾಶೀಲ ಮನಸ್ಸಿನವನಾಗಿರುತ್ತಾನೆ. ನಿಜವಾಗಿಯೂ ಬಡಗಿ ಒಬ್ಬ ಕಲಾಕಾರನಷ್ಟೇ ಸಮರ್ಥ, ಸೃಜನಶೀಲವಂತ. ಆತ ಮರದ ವಸ್ತುಗಳನ್ನು ತಯಾರಿಸುವಲ್ಲಿ ತನ್ನ ಕೌಶಲ್ಯದಿಂದ ಅದ್ಭುತವಾದ ಕಲೆ ಬಿಡಿಸಬಲ್ಲ. ಸೂಕ್ಷ್ಮವಾಗಿ ಚಿತ್ರಿಸುತ್ತಾ ಹೋಗುವ ಆತನ ಮನಸ್ಸು ಸಂಪೂರ್ಣವಾಗಿ ತನ್ನ ಕೆಲಸದ ಮೇಲೆಯೇ ನೆಟ್ಟಿರುತ್ತದೆ ಎಂದು ಅವರು, ಪ್ರತಿ ವರ್ಷವೂ ಕಾರ್ಪೆಂಟರ್ಗಳನ್ನು ಗುರುತಿಸಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವ ಸಲ್ಲಿಸುವುದು ನಮ್ಮ ಧರ್ಮ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಕಾರ್ಪೆಂಟರ್ಗಳು ಇದ್ದರು.
ఏయ్, రమన్, అందరూ క్యూ?
ఇప్పుడు ఏం లేదు కదా, వస్తుంది.
ఫోటో తల్లి.
ఫ్యామిలీ ఫోటో కదా, బస్ స్టాండ్ खड़ो, खड़ो, ऊपर खड़ो, हाँ, खड़ो। खड़ा करो।
मैं यहाँ बैठा तो फर्स्ट मैं आया, बाद में आता सुमार सूरत में जाती।
ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಅಕ್ಮಲ್ ಅಂತ. ಚೇಲೂರು ರೋಡಲ್ಲಿ ಚಿಂತಾಮಣಿಯಲ್ಲಿ ಕೆಎಸ್ ಟ್ರೇಡರ್ಸ್ ವತಿಯಿಂದ ಎಲ್ಲ ಸಂಘ ಕಾರ್ಮಿಕರಿಗೆ ನಮ್ಮ ಕಡೆಯಿಂದ ಸನ್ಮಾನ ಮಾಡಿ ಅವರಿಗೆ ಸಿಹಿ ತಿಂಡಿಯನ್ನು ಹಂಚಿಸಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿರೋಣ, ಎಲ್ಲರಿಗೂ ಇದೇ ಒಳ್ಳೆತನನ ಬೆಳೆಸಿ ಅವರೊಂದಿಗೆ ಒಳ್ಳೆತನದಲ್ಲಿ ಇರೋಣ ಅಂದ್ಬಿಟ್ಟು ನನ್ನ ಕೋರಿಕೆ ಅಷ್ಟೇ.
ನಾಗರಿಕರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಅಂಗಡಿ KS traders, plywood, glass, ಹಾರ್ಡ್ವೇರ್ನ ನಾವು. ಇವತ್ತು ನಾವು ಗಣರಾಜ್ಯೋತ್ಸವ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಪೆಂಟರ್ನ ಎಲ್ಲ ಕರೆಸಿ ಅವ್ರಿಗೇನೋ ನಮ್ಮ ಕೈಯಿಂದ ಆದಷ್ಟು ಸನ್ಮಾನ ಮಾಡಿದ್ದೀವಿ. ಸಿಹಿ ತಿಂಡಿ, ಶಾಲ್ವೆ ಎಲ್ಲ ಇದು ಮಾಡಿ ಅವ್ರ ಸಹಕಾರ ನಮ್ಗೆ ಇರಲಿ ಅಂತ.